ಅವ್ರು ಕೇಳಿದಾಗಿ ಕೆಲಸ ಕೊಡಬೇಕು, ಅದು ಇಲ್ಲ. ಮೂರನೇದು, ರಾಜ್ಯಗಳ ಮೇಲೆ ಹೊರೆ ಹೊರಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ.
Wages hundred percent, material seventy five twenty five, totally around ninety ten.
wages ಈಗ Sixty percent ಕೇಂದ್ರ ಸರ್ಕಾರ, ಫಾರ್ಟಿ ಪರ್ಸೆಂಟ್ ರಾಜ್ಯ ಸರ್ಕಾರ.
ಯಾವುದೇ ಕನ್ಸಲ್ಟೇಷನ್ ಇರಲಾರ್ದೆ sir, against against the constitution.
ಅದು ಜೊತೆಗೆ it is against the constitution.
Article two fifty eight
ಇದು ಕಾನೂನು ಪ್ರಕಾರವಾಗಿ article two fifty eight,
and two eighty
two eighty ಎಪ್ಪತ್ಮೂರನೇ ತಿದ್ದುಪಡಿ ಪ್ರಕಾರ, ಸಂವಿಧಾನಕ್ಕೆ ಎಪ್ಪತ್ಮೂರು ಎಪ್ಪತ್ನಾಲ್ಕು ತಿದ್ದುಪಡಿ ಆಯ್ತಲ್ಲ, ಆಗ ಎಪ್ಪತ್ಮೂರನೇ ತಿದ್ದುಪಡಿ ಪ್ರಕಾರ ಗ್ರಾಮ ಸಭೆಗೆ ಮತ್ತು ಗ್ರಾಮ ಪಂಚಾಯತಿಗಳಿಗೆ ಇದ್ದ ಅಧಿಕಾರಗಳನ್ನು ಈಗ ಕೇಂದ್ರ ಸರ್ಕಾರ ಕಿತ್ಕೊಬಿಟ್ಟಿದೆ.
ಇವೆಲ್ಲ ದಿಲ್ಲಿಗೆ ಹೋಗ್ಬೇಕು.
ಇದು it is against the decentralisation, it is against the federalism, it is against the constitution. ಮನುಸ್ಮೃತಿ ಏನು ಹೇಳ್ತದೆ ಅಂತಂದ್ರೆ, ಮಹಿಳೆಯರಿಗೆ, ದಲಿತರಿಗೆ, ಶೂದ್ರರ ಕೈಯಲ್ಲಿ ಹಣ ಇರಬಾರದು, ಯಾಕಂದ್ರೆ ಅವರು ಸೇವಕರಾಗೇ ಇರಬೇಕು. ಮನುಸ್ಮೃತಿ ಏನು ಹೇಳ್ತದೆ ಅಂತಂದ್ರೆ, ನಿಮಗೆಲ್ಲ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ ನಾನು, ಮಹಿಳೆಯರಿಗೆ, ದಲಿತರಿಗೆ, ಶೂದ್ರರಿಗೆ ಅವ್ರ ಕೈಯಲ್ಲಿ ಹಣ ಇರಬಾರದು,
ಸ್ವಾಭಿಮಾನದ ಬದುಕು ಕೊಡಬಾರ್ದು.
ಸ್ವಾಭಿಮಾನದಿಂದ ಬದುಕಬಾರದು, ಅವರು ಅವರು ಸಂಪೂರ್ಣ ಸೇವಕರಾಗಿರಬೇಕು.
ಈ ಮನುಸ್ಮೃತಿಯಿಂದ ಪ್ರೇರಣೆ ಪಡೆದಿರೋರು ಯಾರು? ಆರ್ ಎಸ್ ಎಸ್ ಅವರು ಮಾರ್ಗದರ್ಶಕರು, ಬಿ ಜೆ ಪಿ ಸರ್ಕಾರಕ್ಕೆ ಮಾರ್ಗದರ್ಶಕರು ಅವರು. ಅಂದರೆ ಹಳ್ಳಿ ಅಧಿಕಾರನ ಕಿತ್ಕೊಳ್ಳೋದು, ದಿಲ್ಲಿನಲ್ಲಿ ಇಟ್ಕೊಳ್ಳೋದು. ಹಳ್ಳಿ ಅಧಿಕಾರನ ದಿಲ್ಲಿ ಅಧಿಕಾರ ಕಿತ್ಕೊಂಡಿದೆ.
ದುಷ್ಪರಿಣಾಮ
ಆಮೇಲೆ
ಗ್ರಾಮೀಣ ಮಟ್ಟದಲ್ಲಿ ಹೇಗೆ ಪರಿಣಾಮ ಬೀರುತ್ತೆ
ಹೇಗೆ ದುಷ್ಪರಿಣಾಮಗಳಾಗ್ತವೆ ಅಂತಂತಕ್ಕನ್ನೋದನ್ನು ನೀವು ದಯವಿಟ್ಟು ದಯಮಾಡಿ ಇದನ್ನು ಯಾಕೆ ಎಲ್ಲ ಜನಗಳಿಗೆ ಗೊತ್ತಾಗಬೇಕು. ಈ ಕಾಯ್ದೆಯಿಂದ ದುಷ್ಪರಿಣಾಮಗಳು ಏನಾಗ್ತಾ ಇದ್ದಾವೆ. ಈ V B G Ram G ನಿರುದ್ಯೋಗದ ಇವರು ಈಗಾಗಲೇ ಹಂಚಿದ್ದಾರೆ ಇವನ್ನೆಲ್ಲ, ನಿಮ್ಗೆ ನಿಮ್ಮ ನಿಮಗೂ ಕೂಡ ಕೊಡ್ತಾರೆ.
ಕೊಡ್ತೀವಿ ಸರ್ ತಮ್ಮದಾದ
ನಿರುದ್ಯೋಗದ ಪ್ರಮಾಣ ಹೆಚ್ಚಳ ದುಷ್ಪರಿಣಾಮ ನಂಬರ್ ಒನ್. ಕನಿಷ್ಠ ವೇತನದ ರಕ್ಷಣೆ ಇಲ್ಲದೆ ಕಾರ್ಮಿಕರು ಸಂಕಷ್ಟಕ್ಕೆ, ಕಾರ್ಮಿಕರ ಶೋಷಣೆ ಮತ್ತು ಒತ್ತಡ ಹೆಚ್ಚಳ, ಉದ್ಯೋಗದಲ್ಲಿ ಮಹಿಳೆಯರಿಗೆ ಪಾಲುದಾರಿಕೆ ಇಳಿಕೆ. ಇದರಿಂದ ದಲಿತ ಮತ್ತು ಆದಿವಾಸಿ ಕುಟುಂಬಗಳ ಮೇಲೆ ಅಧಿಕ ಒತ್ತಡ ಸೃಷ್ಟಿ. ಇದರಿಂದ ಬಲವಂತದ ವಲಸೆ ಆಗುತ್ತೆ. ಗ್ರಾಮೀಣ ಜೀವನೋಪಾಯಗಳ ಕುಸಿತ, ಇದರಿಂದ ಗ್ರಾಮೀಣ ಬದುಕಿನಲ್ಲಿ ಸಂಕಷ್ಟ ತೀವ್ರಗೊಳ್ತದೆ. ಇನ್ನೊಂದು ಬಹಳ ಮುಖ್ಯವಾಗಿ ಪಂಚಾಯಿತಿಗಳು ಬರೀ ಅನುಷ್ಠಾನಗೊಳಿಸ್ತಕ್ಕಂಥ ಸಂಸ್ಥೆಗಳಾಗ್ತವೆ. ಸ್ಥಳೀಯ ಕಾಮಗಾರಿಗಳನ್ನು ನಿರ್ಧಾರ ಮಾಡ್ತಕ್ಕಂಥ ಅಧಿಕಾರ ಇಲ್ಲ
ಪಂಚಾಯತ್ಗಳು.
ಪಂಚಾಯಿತಿಗಳಿಗೆ.
ಗ್ರಾಮೀಣ ಆಸ್ತಿಗಳನ್ನು ಮಾಡತಕ್ಕಂಥ ಬೇಡಿಕೆ ಇಡುವುದು ಅಸಾಧ್ಯ. ಇವು ಪ್ರಮುಖವಾದಂಥ ದುಷ್ಪರಿಣಾಮಗಳು.